ಕರ್ನಾಟಕ ರಾಜ್ಯದ ಸರ್ಕಾರ ಇದೆಯಲ್ಲ, ಇದು ಸಮ್ಮಿಶ್ರ ಸರ್ಕಾರ, ಇದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಲ್ಲ ಇದು. ಒಂದು ಕಡೆ DK Shivakumar ಹೇಳ್ತಾರೆ, ನಾನು ರಾಜ್ಯದ ಅಧ್ಯಕ್ಷ, ನಾನು ಮುಖ್ಯಮಂತ್ರಿ ಇಬ್ಬರೂ ಕೂಡ ತೀರ್ಮಾನ ತಗೊಂಡಿದ್ದೀವಿ, ಕೇಂದ್ರ ನಾಯಕರು ಹೆಂಗೆ ಹೇಳಿದ್ರೆ ಹಂಗೆ ಕೇಳ್ತೀವಿ, ಯಾರು ಅದ್ರ ವಿರುದ್ಧ ಮಾತಾಡ್ತಾರೋ ಅವ್ರ ಬಗ್ಗೆ ಶಿಸ್ತು ಕ್ರಮ ತಗೋತೀವಿ. ಮುಖ್ಯಮಂತ್ರಿಗಳು ಹತ್ತತ್ತು ಬಾರಿ ಹೇಳಿದ್ದಾರೆ, ಐದು ವರ್ಷ ಪೂರ್ಣ ನಾನೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತೇನೆ ಯತೀಂದ್ರ, ನಮ್ಮ ಅಪ್ಪನೇ ಐದು ವರ್ಷ ಮುಖ್ಯಮಂತ್ರಿ. ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತಿಲ್ಲ ಅವರು, ಯಾಕೆ ಅವ್ರ ಬಗ್ಗೆ ನೀವು ಕ್ರಮ ತಗೋತಿಲ್ಲ? ತಾಕತ್ತಿಲ್ವ ಡಿ ಕೆ ಶಿವಕುಮಾರ್ಗೆ? ಅವನು ಯಾರೋ ಎಂಥದ್ದೊಬ್ಬ ಸಾಬಣ್ಣ ಎಮ್ ಎಲ್ ಎ,
ರಾಮನಗರ.
ಅವನೇ ನೆನ್ನೆ ಹೇಳಿಕೆ ಕೊಟ್ಟಾನೆ, ಇದೊಂದು ಎಳಸು ಹೇಳಿಕೆ ಅಂತ. ಯಾರ್ದು? ಯತೀಂದ್ರನ ಹೇಳಿಕೆ. ಮುಖ್ಯಮಂತ್ರಿಗಳ ಮಗ ಯತೀಂದ್ರನ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಕೊಟ್ಟಿರೋಂಥ ಹೇಳಿಕೆ ಎಳಸು ಹೇಳಿಕೆ. ಇನ್ಯಾರ ಬಗ್ಗೆ ಹೇಳಿ ನಾನು? ಮುಖ್ಯಮಂತ್ರಿ ಬಗ್ಗೆ ಹೇಳೋದೊಂದು ಬಾಕಿ ಇದೆ.
ಇಲ್ಲ, ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಿಟ್ಟಿದ್ದಾರೆ, ಯತೀಂದ್ರ ಅವ್ರು ಬಿಟ್ಟಿದ್ದಾರೆ.
ಯಾರು ಬಿಟ್ಟರು? ಯತೀಂದ್ರ ಅಂದರೆ ಯಾರು?
ಸಿದ್ದರಾಮಯ್ಯ
ಯಾರು ಬಿಟ್ಟಂಗೆ ಹೌದು ಇವಾಗ ಲೆಕ್ಕ ಹೇಳಿ, ನೀವೇ ಹೇಳಿ. ನನಗೆ ಪ್ರಶ್ನೆ ನೀವು ಕೇಳ್ತೀರಲ್ಲ, ನಾನು ನಿಮಗೆ ಕೇಳ್ತೀನಿ. ಯತೀಂದ್ರ ಸಿದ್ದರಾಮಯ್ಯನ ಮಗ, ಯತೀಂದ್ರ ಅಷ್ಟು ಬುದ್ಧಿವಂತನಾ ಜಾ ಸತೀಶ್ ಜಾರಕಿಹೊಳಿ ಹೆಸರು ತೇಲ್ಬಿಡೋದಕ್ಕೆ? ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನನಗನ್ಸತ್ತೆ ಯಾವ ಕಾರಣಕ್ಕೂ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಲ್ಲ, number one. Number two, D K Shivakumar ಸುಮ್ಮನೆ ಕೂರಲ್ಲ, ಅದು ಸುಮ್ಮನೆ ಕೂರಂಥ ಹುಳ ಅಲ್ಲ ಅದು, ಅರ್ಥ ಆಯ್ತಾ? ಹಾಗಾಗಿ ಎಷ್ಟು ದಿನ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕುಟು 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 ಅಂತ ಜೀವ ಇಟ್ಕೊಂಡಿರುತ್ತೋ ಗೊತ್ತಿಲ್ಲ. ಬಂದು ಎರಡೂವರೆ ವರ್ಷದಿಂದನೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಹಿಂಸೆ, ಒಂದೇ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಕಿರಣ್ ಮಜುಮ್ದಾರ್ ಅವರು ಕೇಳ್ತಾರೆ, ಐದು ಒಂದು ಹದಿನೈದು ರೋಡ್ ನಾನು ಮಾಡ್ತೀನಿ, ಅವಕಾಶ ಕೊಡಿ ಅಂತ. ಇಂಥ ಸರ್ಕಾರ ರಾಜ್ಯದ ಇತಿಹಾಸದಲ್ಲಿ ಯಾವುದೂ ಬಂದಿರಲಿಲ್ಲ. ಗುಂಡಿ ಮುಚ್ಚಕ್ಕೆ ಖಾಸಗಿ ಕಂಪನಿಗಳು ಹೊರಗೆ ಬರ್ತಾ ಇದೆ ಅಂತಂದರೆ ಸರ್ಕಾರ ಸತ್ತೋಗಿದೆ ಅಂತಲೇ ಅರ್ಥ. ಅದಕ್ಕೋಸ್ಕರ ರಾಜ್ಯದ ಯಾವ ಅಭಿವೃದ್ಧಿ ಕೆಲಸನೂ ಎರಡೂವರೆ ವರ್ಷದಿಂದ ನಡೆದಿಲ್ಲ. ಎಮ್ ಎಲ್ ಎಗಳಿಗೆ, ಆಡಳಿತ ಪಕ್ಷದ ಕ ಎಮ್ ಎಲ್ ಎಗಳಿಗೆ ಐವತ್ತು ಕೋಟಿ ರೂಪಾಯಿ ಮೂಗಿ ತುಪ್ಪ, ವಿರೋಧ ಪಕ್ಷದ ಎಮ್ ಎಲ್ ಎಗಳಿಗೆ ಇಪ್ಪತ್ತೈದು ಕೋಟಿ ರೂಪಾಯಿ ಮೂಗಿ ತುಪ್ಪ. ಐವತ್ತು ಕೋಟಿ ಇಪ್ಪತ್ತೈದು ಕೋಟಿ ಕನಸಿನಲ್ಲಿ ಕಾಣಬೇಕು ಇವರು, ಒಂದು ರೂಪಾಯಿ ಸಿಗಲ್ಲ ಇವ್ರಿಗೆ. ಅದಕ್ಕೋಸ್ಕರ ಯಾವ ಅಭಿವೃದ್ಧಿನೂ ಕೆಲಸ ಇಲ್ಲ. ಆದರೂ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಿದ್ದಾರೆ. ಈ ಬಡದಾಡ್ತಾರಂಥ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಡದಾಡ್ತಾರಂಥ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬಹಳ ದಿನ ಇರಲ್ಲ. ನಾನು ಮುಂಚೆಂದೆ ಹೇಳ್ತಾ ಬಂದೆ, ಇವರು ಕೇವಲ ಮುಸಲ್ಮಾನರಿಗೆ ಸಂತೃಪ್ತಿ ಪಡಿಸೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದು ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತಾಯಿದೆ, ಅನ್ಯಾಯ ಆಗ್ತಾಯಿದೆ. ಅದು ಇನ್ನೊಂದು ಉದಾಹರಣೆ ಈಗ ಕಾಡ ಸಿದ್ದೇಶ್ವರ ಸ್ವಾಮಿಗಳ ಮೇಲೆ ಹಾಕಿರೋಂಥ ಒಂದು ನಿರ್ಬಂಧ. ಅತ್ಲ ಮುಸಲ್ಮಾನರಿಗೆ ಸಂತೃಪ್ತಿ, ಇತ್ಲ ಸಾಧು ಸಂತರಿಗೆ ಆಗಿ ಆಗ್ತಾರಂಥ ಅಪಮಾನ. ಅದಕ್ಕೋಸ್ಕರ ಹೇಳ್ತೀನಿ, ಈ ಸರ್ಕಾರ ಭಾಳ ದಿನ ಉಳಿಯಲ್ಲ. ರಾಜ್ಯಪಾಲರ ಮುಖಾಂತರ ರಾಷ್ಟ್ರಪತಿ ಆಡಳಿತ ಬರಬಹುದು, ಚುನಾವಣೆಯೂ ಕೂಡ ಬರ್ಬೋದು.
ಯಾರ್ಯಾರು ಎಮ್ ಎಲ್ ಎಗಳಾಗಬೇಕು ಅನ್ನೋಂಥ ಅಪೇಕ್ಷೆ ಇಟ್ ಇಟ್ಕೊಂಡಿದ್ದಾರೋ ಎಲ್ಲ ಪಕ್ಷದಲ್ಲೂ ಕೂಡ ಜನರ ಮಧ್ಯೆ ನೀವಾರು ಹೋಗ್ರಿ, ಗುಂಡಿ ತುಂಬಂಥ ಪ್ರಯತ್ನ ಮಾಡ್ತೀರಾ, ಗುಂಡಿ ತುಂಬಿ ಜನರಿಗೆ ಏನು ಸಣ್ಣ ಪುಟ್ಟ ಕೆಲಸಗಳು ಆಗಬೇಕಾ ಮಾಡಿಕೊಡಿ. ಯಾಕಂದರೆ ಸರ್ಕಾರದ ನೆಚ್ಕೊಂಡು ರಾಜ್ಯದಲ್ಲಿ ಯಾವ ಅಭಿವೃದ್ಧಿನೂ ಕೆಲಸ ಆಗಲ್ಲ. ಚುನಾವಣೆ ಸ್ಪರ್ಧೆ ಮಾಡೋದು ನಾನು ನೋಡಿದ್ದೀನಿ. ಸ್ಪರ್ಧೆ ಮಾಡಬೇಕು ಅಂತ ಅಪೇಕ್ಷೆ ಅಂತ ಅನೇಕ ಎಮ್ ಎಲ್ ಎ ಅಭ್ಯರ್ಥಿಗಳು ಚುನಾವಣೆ ಮುಂಚೆನೇ ಅನೇಕ ದೇವಸ್ಥಾನಗಳು ಕಟ್ಸ್ಕೊಟ್ಬಿಡ್ತಾರೆ, ಅನೇಕ ಕಾರ್ ಟಾರ್ ರಸ್ತೆ ಒಡೆ ಮಾಡ್ತಾರೆ. ಚುನಾವಣೆ ಬರುತ್ತೆ ಅಂತ ಅಂದ್ಕೊಂಡು ಈಗಲಾರು ಕೂಡ ಈ ಅಭ್ಯರ್ಥಿ ಆಗಬೇಕು ಅಂತ ಅಪೇಕ್ಷೆ ಪಡ್ತಿರೋರು ನಾಳೆ ಚುನಾವಣೆ ಬಂದಾಗ ವೋಟರ್ಸಿಗೆ ಖರೀದಿ ಮಾಡೋ ಆಮೇಲೆ ಮಾಡ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ, ಆದರೆ ಜನಸಾಮಾನ್ಯರೇ ಆಗಬೇಕಂತ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದಿಕ್ಕಲ್ಲಿ ನಿಮ್ಮ ಸ್ವಂತ ದುಡ್ಡಲ್ಲಾರು ಪ್ರಯತ್ನ ಮಾಡಿದ್ರೆ ನೀವು ಚುನಾವಣೆ ಗೆಲ್ಬೋದು ಅನ್ನೋಂಥ ನಂಬಿಕೆ ನನಗಿದೆ.
Yes sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.